ಬೊಮ್ಮನಹಳ್ಳಿ ಕ್ಷೇತ್ರದ ಪುಟ್ಟೇನಹಳ್ಳಿಯಲ್ಲಿ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ದೇವಸ್ಥಾನದ ಮೊದಲನೇ ವಾರ್ಷಿಕೋತ್ಸವ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು, ಸ್ಥಳೀಯ ಗ್ರಾಮಸ್ಥರು ಭಾಗವಹಿಸಿದರು. ದೇವಿಗೆ ವಿಶೇಷ ಅಲಂಕಾರ, ಹೋಮ ಹವನ ನಡೆಯಿತು. ಸಾವಿರಾರು ಜನರಿಗೆ ಅನ್ನದಾನ ಏರ್ಪಡಿಸಿದರು. ಬಂದಂತಹ ಭಕ್ತಾದಿಗಳು ಮಾತನಾಡಿ, ಈ ದೇವಸ್ಥಾನ ನಿರ್ಮಿಸಿದ ಕುಟುಂಬದವರಿಗೂ ದೇವರು ಒಳ್ಳೆಯದನ್ನು ಮಾಡಲಿ ಎಂದು ಹಾರೈಸಿದರು.
ಶೋಭನ ಶೋಭಮಾನ ಕಲ್ಯಾಣ. ಉತ್ತರೋತ್ತರ ವಿವೃದ್ಧಿರಸ್ತು, ಸನ್ಮಂಗಳಾನಿ ಭವಂತು.
ನಮ್ಮ ಅಜ್ಜಿ ಮುತ್ತಜ್ಜಿಯವರು ಮಾಡ್ಕೊಂಬರ್ತಿದ್ರು. ಮನೇಲಿ ಮನೇಲಿ ಪೂಜೆ ಮಾಡ್ತಿದ್ವಿ ನಾವು ಒಂದು ಪೆಟ್ಟಿಲಿಟ್ಟು. ಸೊ ಅದಕ್ಕೆ ಕಾಲ ಕೂಡ ಬರಲಿಲ್ಲ. ದೇವಸ್ಥಾನ ಪಾಯ ಹಾಕಿ ಒಂದು ಎಂಟು ಹತ್ತು ವರ್ಷ ಆಗೋಗಿತ್ತು ಪಾಯ ಹಾಕಿ. ಅದಾದಮೇಲೆ ಅದೇನೋ ಅನುಗ್ರಹ ಗೊತ್ತಿಲ್ಲ, ಹೋದ ವರ್ಷ ಅಕ್ಷಯ ತೃತೀಯ ದಿನ ಆ ತಾಯಿ ಬಂದು ಇಲ್ಲಿ ನೆಲೆ ಆದರು. ಯಾವ ಉದ್ದೇಶಕ್ಕಂತನೂ ಗೊತ್ತಿಲ್ಲ ನಮಗಿನ್ನೂ. ಸೊ ಈ ವರ್ಷ ಒಂದು ವರ್ಷ ಆಗಿದೆ ನಮಗೆ. ಇವತ್ತು ಅದೇ ದಿನದಂದು ನಾವು ತಿರ್ಗಾ ಒಂದು ವರ್ಷದ ವಾರ್ಷಿಕೋತ್ಸವ ಎಲ್ಲ ಇಡೀ ಕುಟುಂಬ ಸಮೇತ ಸೇರಿ ನಾವು ಮಾಡಿದ್ದೀವಿ. ಸೊ ಆ ತಾಯಿಗೆ ಕಳೆಯಾಗಿದ್ದಾರೆ ಇವತ್ತು, ಖುಷಿಯಾಗಿದ್ದಾರೆ ತಾಯಿ. ನೋಡಿದ್ರೇ ಗೊತ್ತಾಗುತ್ತೆ. ತುಂಬ ಜನ ಭಕ್ತಾದಿಗಳು ಬಂದು ಹೋದರು. ಒಂದಷ್ಟು ಜನ ಪೊಲಿಟಿಷಿಯನ್ಸ್ ಆಗಿರ್ಬೋದು, ಆಮೇಲೆ ಸಂಜೆ ಸ ಒಂದಷ್ಟು ಜನ ಸಿನಿಮಾ ನಟರು ನಟಿಯರೆಲ್ಲ ಬರ್ತಾಯಿದ್ದಾರೆ. ಸಂಜೆ ಸಂಗೀತ ಕಾರ್ಯಕ್ರಮ ಇದೆ. ವೀಣಾ ಒಂದು ಹತ್ತು ಜನ ವೀಣಾ ನುಡಿಸ್ತಾರೆ ಸಂಜೆ ಅಮ್ಮನ ಮುಂದೆ. ಹಾಗೆಯೇ ಒಂದು ಇಪ್ಪತ್ತು ಜನ ಆ, ವಾದ್ಯದವ್ರು ಬರ್ತಾರೆ ಸಾಯಂಕಾಲ. ಹಾಗೆಯೇ ಒಂದು ಇಪ್ಪತ್ತು ಜನ ಗಾಯಕರು ಬರ್ತಾರೆ. ಸೊ ಎಲ್ಲರೂ ಸಂಜೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಅನ್ನದಾನ ಕೂಡ ಏನಾದ್ರು ಏರ್ಪಡಿಸಿದ್ದೀರಾ?
ಆ, ಮಧ್ಯಾಹ್ನ ಪ್ರತಿ ವರ್ಷ ಅನ್ನದಾನ ಮಾಡ್ತೀವಿ. ಆ, ಈ ವರ್ಷನೂ ಕೂಡ ಆ, ಕುಟುಂಬ ಸಮೇತರಿಂದ ಎಲ್ಲ ಸೇರಿ ನಾವು ಅನ್ನದಾನ ಏರ್ಪಡಿಸಿದ್ದೀವಿ. ಅನ್ನದಾನ ಶ್ರೇಷ್ಠ ದಾನ ಅಂತ ಹೇಳ್ತಾರೆ. ಆಮೇಲೆ ನಮ್ಮ ಕುಟುಂಬದವರು ಇಲ್ಲಿ ನಮ್ಮ ಚಿಕ್ಕಪ್ಪರು ಇದ್ದಾರೆ, ನಮ್ಮ ತಂದೆಯವರು ಇದ್ದಾರೆ, ನಮ್ಮ ತಾಯಿ ಇದ್ದಾರೆ. ಸೊ ಎಲ್ಲರೂ ಸೇರಿ ನಾವು ಮಾಡಿದ್ದೀವಿ. ಮೇಯ್ನಾಗಿ ಹೇಳಬೇಕು ಅಂದರೆ ಸ್ಫೂರ್ತಿ ಬಂದು ನಮ್ಮ ದೊಡ್ಡಣ್ಣನೇ. ಅವರೇ ಅಡಿಪಾಯ ಹಾಕಿದ್ದಿದ್ದಕ್ಕೆ ಮಾಡಬೇಕು, ಇದು ಆಗುತ್ತೋ ಇಲ್ವೋ ಅಂತ ನಾವು ಯೋಚನೆ ಮಾಡ್ಕೊಂಡು ಕೂತಿದ್ವಿ ಮನೆಯಲ್ಲಿ. ಆ, ಆಮೇಲೆ ನಮ್ಮ ದೊಡ್ಡಣ್ಣವರು ಯೋಚನೆ ಮಾಡಿ, ಇಲ್ಲ ಮಾಡೇಬೇಕು, ಕಷ್ಟ ಬರಲಿ ಸುಖ ಬರಲಿ ಏನಾದರೂ ಆಗಲಿ ಮಾಡಲೇಬೇಕು ಅಂದ್ಬಿಟ್ಟು ನಾವು ಆ ತಾಯಿ ಅನುಗ್ರಹ ಕೊಟ್ಟಲು ನಾವು ಮಾಡಿದ್ವಿ. ಎಲ್ಲ ನಮ್ಮ ತಂದೆ ತಾಯಿ ಸಹಕಾರ, ಆ, ಎಲ್ಲ ಚಿಕ್ಕಪ್ಪಂದಿರ ಸಹಕಾರ, ಭಕ್ತಾದಿಗಳ ಸಹಕಾರ, ನಮ್ಮ ಇಡೀ ಪುಟ್ಟೇನಹಳ್ಳಿ ಪಾಳ್ಯ ಭಕ್ತಾದಿಗಳ ಸಹಕಾರ, ಎಲ್ಲರೂ ಸಹಕಾರ ಇದೆ. ಆಮೇಲೆ ಒಂದಷ್ಟು ಜನ ಪೊಲಿಟಿಷಿಯನ್ಸ್ ಕೂಡ ಇದಕ್ಕೆ ಸೇ ಕೊಟ್ಟಿದ್ದಾರೆ ಸ್ವಲ್ಪ. ಆಮೇಲೆ ನಮ್ಮ ಸಿನಿಮಾ ನಟರು ನಟಿಯರು ಕೂಡ ಒಂದಷ್ಟು ಸೇವೆ ಮಾಡಿದ್ದಾರೆ.
ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವು. ಇಲ್ಲಿ ಸುಮಾರು ವರ್ಷದಿಂದ ಈ ವ- ಇಲ್ಲಿ ವಾಸವಾಗಿದ್ದೀವಿ. ಮತ್ತೆ ಎಲ್ಲಮ್ಮ ದೇವಸ್ಥಾನ ನಾವು ಎಲ್ಲ ಬೇರೆ ಕಡೆ ಹೋಗಬೇಕಿತ್ತು, ಇಲ್ಲೇ ಹತ್ತಿರದಲ್ಲೇ ಮಾಡಿದ್ದಾರೆ. ಚೆನ್ನಾಗಾಯ್ತು. ಈ ಜನಗಳಿಗೆ ಒಳ್ಳೆ ಹೆಲ್ಪ್ ಆಗಿದೆ. ನಾವು ಅಂದ್ಕೊಂಡಿದ್ದೆಲ್ಲ ಆಗಿದೆ.
ಅಂದ್ಕೊಂಡಿರೋದು ಏನಾಗಿದೆ?
ಮತ್ತೆ ಇಲ್ಲಿ ಕುಟುಂಬಸ್ಥರೆಲ್ಲ ಸೇರಿ ಮಾಡಿಸಿದಾರಲ್ಲ, ಅವರಿಗೂ ಇನ್ನು ಮುಂದಕ್ಕೆ ಒಳ್ಳೇದಾಗಲಿ.
Okay, thank.
ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದು ಮಾಡಲಿ, ನಮ್ಮ ಕುಟುಂಬಕ್ಕೂ ಒಳ್ಳೇದು ಮಾಡಲಿ.
ದೇವರಲ್ಲಿ
ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಮುನಿಯಮ್ಮನವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ.
ಓಕೆ.